ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಾಣ್ತಿರ್ಬೋದಲ್ಲ ನಿಮಗೂ ಕೂಡ. ನೋಡಿ ಸೂಪರಾಗಿದೆ, ಸೂಪರ್. ಕೈಗೊಂಚೂರು ಅಂಟಲ್ಲ ಫ್ರೆಂಡ್ಸ್, ಆ ಥರ ಬಂದಿದೆ. ಇದನ್ನೀಗ ಕಟ್ ಮಾಡಿ ತೋರಿಸಿದ್ದೀನಿ, ಸೂಪರಾಗಿದೆ. ಇದಕ್ಕೆ ಮೂರೇ ಮೂರು ಪದಾರ್ಥ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇ ಬರುತ್ತೆ ಇದು ವಿಡಿಯೋ, ಶೇರ್ ಮಾಡ್ತೇನೆ ನಿಮ್ಮ ಹತ್ರ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಒಂದು ರೆಸಿಪಿ ಮಾಡಿದ್ದೀನಿ. ಯಾವುದಪ್ಪ ಅಂದರೆ ಗಿಣ್ಣದ ಹಾಲಿಂದು ವಡೆ ಮಾಡಿದ್ದೀನಿ. ಗಿಣ್ಣಲ್ಲ, ತೆಂಗಿನಕಾಯಿ ಹಾಲು, ಸಾರಿ, ತೆಂಗಿನಕಾಯಿ ಹಾಲ್ದು ವಡೆ ಮಾಡಿದ್ದೀನಿ. ಅದು ಈಗೊಂದು ಸತಿ ನಾನು ಬೆಲ್ಲ ಹಾಕಿ ಮಾಡಿ ತೋರಿಸಿದೆ, ಈ ಸತಿ ಸಕ್ಕರೆ ಹಾಕಿ ಮಾಡಿದ್ದೇನೆ. ಅದು ರೆಸಿಪಿ ಬರುತ್ತೆ ಫ್ರೆಂಡ್ಸ ನೀಟಾಗಿ. ಈಗ ಮಾಡಿದೆ, ಮಾಡಿ ಒಂದು ಗಂಟೆ ಆಯಿತು. ಅದನ್ನು ಈಗ ರೆಡಿ ಮಾಡಿ ತೋರಿಸಿದೆ. ಆವಾಗ ಮಾಡುವಾಗ ನನಗೆ ಅಷ್ಟೊಂದು ನೀಟಾಗಿ ಕರೆಂಟ್ ಇರಲಿಲ್ಲ, ಅದಕ್ಕಾಗಿ ತೋರಿಸ್ಲಿಕ್ಕೆ ಆಗಲಿಲ್ಲ. ವಿಡಿಯೋ ಒಂದೇ ಮಾಡಿಕೊಂಡೆ ಫ್ರೆಂಡ್ಸ. ಈಗ ಅದನ್ನು ಹೇಗೆ ಬಂದಿದೆ ಅಂಥೇಳಿ ತೋರಿಸ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿದೆ ಸ್ವೀಟು. ಬೆಲ್ಲ ಹಾಕಿ ಮಾಡ್ಬೋದು, ಅದನ್ನು ಕೂಡ ನಿಮ್ಮ ಹತ್ರ ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ, ತೋರಿಸ್ತೇನೆ ನೋಡಿ. ಎಷ್ಟು ಚೆನ್ನಾಗಿ ಬಂದಿದೆ, ಕಾಣ್ತಿರ್ಬೋದಲ್ಲ ನಿಮಗೂ ಕೂಡ. ನೋಡಿ ಸೂಪರಾಗಿದೆ, ಸೂಪರ್. ಕೈಗೊಂಚೂರು ಅಂಟಲ್ಲ ಫ್ರೆಂಡ್ಸ್, ಆ ಥರ ಬಂದಿದೆ. ಇದನ್ನೀಗ ಕಟ್ ಮಾಡಿ ತೋರಿಸಿದ್ದೀನಿ, ಸೂಪರಾಗಿದೆ. ಇದಕ್ಕೆ ಮೂರೇ ಮೂರು ಪದಾರ್ಥ ಹಾಕಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿದೆ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತೇ ಬರುತ್ತೆ ಇದು ವಿಡಿಯೋ, ಶೇರ್ ಮಾಡ್ತೇನೆ ನಿಮ್ಮ ಹತ್ರ. ಇಲ್ಲಿ ನಾನು ಹಸಿ ತೆಂಗಿನಕಾಯಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ತುರಿಯೋದು ಬೇಡ ಅಂಥೇಳಿ. ಅದನ್ನೀಗ ಕಟ್ ಮಾಡಿ ಕ್ಲೀನ್ ಮಾಡಿ ತೊಳ್ಕೊಂಡು ಇಟ್ಟಿದ್ದೆ. ಅದನ್ನೀಗ ಮಿಕ್ಸಿ ಮಾಡ್ಕೋತೀನಿ ನಾನು. ಮಿಕ್ಸಿ ನೋಡಿ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕಿ ಆ ನೀರನ್ನು ಸೇರಿಸಿ ರುಬ್ಕೋತೀನಿ. ಇಲ್ಲಿ ಮಿಕ್ಸಿಯಲ್ಲಿ ರುಬ್ಬಬೇಕು, ಹಾಲು ತೆಗಿಬೇಕು ನಾವು. ಚೆನ್ನಾಗಿ ಹಾಲು ಬೇಕು, ಗಟ್ಟಿಯಾಗಿರುವಂಥ ಹಾಲು. ತುಂಬ ತೆಳುವಾಗಿರುವಂಥ ಹಾಲನ್ನು ತೆಗಿಲಿಕ್ಕೆ ಹೋಗಬೇಡಿ, ಗಟ್ಟಿಯಾಗಿರುವಂಥ ಹಾಲನ್ನು ತಗೋಬೇಕಾಗತ್ತೆ. ಇಲ್ಲಿ ನಾನು ಸ್ವಲ್ಪ ನೀರು ಸೇರಿಸಿ ರುಬ್ತೇನೆ. ಹಾಗೆ ರುಬ್ಬಿದರೆ ಹಾಲು ಸಿಗುದಿಲ್ಲ ನಮಗೆ. ಇಲ್ಲಿ ಒಂದು ಕೆಳಗಡೆ ಪಾತ್ರೆ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಸಾನಿಗೆ ಕೂಡ ಇಟ್ಕೊಂಡಿದ್ದೀನಿ. ಸಾನಿಗೆ ಇಲ್ಲ ಅನ್ನೋರು ಒಂದು ವೈಟ್ ಕಲರ್ ಬಟ್ಟೆ ಆದರೂ ಹಾಕೋಬಹುದು. ಕಲರ್ ಬಟ್ಟೆ ಹಾಕ್ಲಿಕ್ಕೆ ಹೋಗ್ಬಿಡಿ, ವೈಟ್ ಬಟ್ಟೆ ಹಾಕೊಳ್ಳಿ. ಅದರಿಂದ ನೀವು ಶೋಧಿಸ್ಕೋಬೇಕಾಗತ್ತೆ. ಈಗ ನಾನು ಇದರಲ್ಲಿ ಹಾಕಿ ಶೋಧಿಸ್ತಾ ಇದ್ದೀನಿ ನೋಡಿ. ಈ ತರ ಸ್ಪೂನಿಂದ ಮಾಡಿದ್ರೆ ಪ್ರೆಸ್ ಮಾಡ್ತಾ ಹೋದ್ರೆ ಹಾಲು ನಮಗೆ ಸಿಗ್ತದೆ. ಕೆಳಗೆ ನೋಡಿ ಆ ಥರ ಬರ್ತದೆ. ಇದೇ ತರ ನಾನೀಗ ಎಲ್ಲವನ್ನು ರುಬ್ಬಿ ಎತ್ತಿ ಇಟ್ಕೋತೇನೆ ಹಾಲು. ನೋಡಿ ನನಗೆ ಇಷ್ಟ ಹಾಲು ಸಿಕ್ತು. ಈಗ ನೋಡಿ, ಅವಾಗಲೇ ಹಾಲು ರೆಡಿ ಮಾಡಿದ್ದೀವಲ್ಲ, ಇಲ್ಲಿ ಹಾಲು ಸೇರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ತೆಂಗಿನ ಹಾಲೆಲ್ಲವನ್ನು ಸೇರಿಸಿದ್ದೇನೆ.
ನೋಡಿ, ಇಲ್ಲಿ ತೆಂಗಿನ ಹಾಲಕ್ಕೆ ನಾನು ಸಕ್ಕರೆ ಕೂಡ ಹಾಕ್ತಾ ಇದ್ದೀನಿ. ಇದಕ್ಕೆ ನಾನು ಈಗೊಂದ್ಸತಿ ನಿಮಗೆ ಬೆಲ್ಲ ಹಾಕಿ ಮಾಡಿ ತೋರಿಸಿದ್ದೀನಿ, ಈಗ ಸಕ್ಕರೆ ಹಾಕಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಇದು ಸಕ್ಕರೆ ಎಲ್ಲ ಕರಗಬೇಕು ಚೆನ್ನಾಗಿ. ನೋಡಿ, ಸಕ್ಕರೆ ಇದರೊಟ್ಟಿಗೆ ಕುದಿಬೇಕು. ಫ್ರೆಂಡ್ಸ್, ನಾವು ಆ ಕಡೆ ಸಕ್ಕರೆ ಮತ್ತು ತೆಂಗಿನ ಹಾಲ ಕುದಿಯುವಷ್ಟರಲ್ಲಿ ಇಲ್ಲಿ ಕಾರ್ನ್ಫ್ಲವರ್ ಹಿಟ್ಟು ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲವರ್ ಹಿಟ್ಟಿಗೆ ನೀರು ಹಾಕಿ ಕಲಸಿಟ್ಕೋತೇನೆ. ನೋಡಿ, ಇಲ್ಲಿ ನೀರಾದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದೇ ತೆಂಗಿನ ಹಾಲಾದರೂ ಹಾಕಿ ನೀವು ಗಂಟಿಲ್ಲದ ಹಾಗೆ ಕಲಸ್ಕೋಬೇಕು. ಈ ಕಾರ್ನ್ಫ್ಲವರ್ ಹಿಟ್ಟಲ್ಲಿ ಗಂಟೇನು ಇರಬಾರ್ದು. ಒಂದು ಟೇಬಲ್ ಹಾಕಿದರೆ ಸಾಕು, ಜಾಸ್ತಿ ಹಾಕಿದರೆ ತುಂಬಾ ಗಟ್ಟಿಯಾಗಿ ಇದಾಗುತ್ತೆ. ನೋಡಿ, ಈ ಥರ ಗಂಟೇನು ಇರಬಾರ್ದು. ನೋಡಿ, ನೀಟಾಗಿ ಕಲಸ್ಕೊಳ್ಳಿ. ನೋಡಿ, ಈ ಥರ ಈಗ ಇದು ರೆಡಿಯಾಗಿದೆ. ನೋಡಿ, ಇಲ್ಲಿ ರೆಡಿಯಾಗಿದೆ. ಈಗ ಇದು ಕುದ್ದಿದೆ, ಸಕ್ಕರೆ ಎಲ್ಲ ಕರಗಿದೆ. ನೋಡಿ, ಇದಕ್ಕೆ ರೆಡಿ ಮಾಡಿಟ್ಟಿರುವಂಥ ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ನೋಡಿ, ಆದಷ್ಟು ಗಂಟಾಗುತ್ತೆ ಇದು, ಬೇಗ ಬೇಗ ತಿರುಗಿಸ್ಕೊಳ್ಳಿ. ಕೆಳಗಡೆ ನೋಡಿ ಗಂಟ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ನಿಧಾನಕ್ಕೆ ನಾವು ತಿರುಗಿಸ್ಕೋಬೇಕು. ಗ್ಯಾಸನ್ನು ಸ್ಲೋ ಮಾಡ್ಕೊಳ್ಳಿ ಈ ಸಮಯದಲ್ಲಿ. ನೋಡಿ, ಕುದಿಲಿಕ್ಕೆ ಸ್ಟಾರ್ಟ್ ಆಯಿತು. ನೋಡಿ, ನಿಮಗೆ ಬೇಕಂದರೆ ಏಲಕ್ಕಿ ಪೌಡರ್ ಕೂಡ ಹಾಕೋಬೋದು. ಫ್ರೆಂಡ್ಸ್, ಕುದಿಯುವಾಗ ಸ್ವಲ್ಪ ನಾನಿಲ್ಲಿ ಏಲಕ್ಕಿ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೀನಿ. ನೋಡಿ, ಒಂಥರ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂಥೇಳಿ ಏಲಕ್ಕಿ ಪೌಡರ್ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಪುಡ್ಡಿಂಗ್ ಸೂಪರ್ ಆಗಿರುತ್ತೆ ಕೊಕೊನಟ್ದು. ನೋಡಿ, ಈಗ ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ ಏಲಕ್ಕಿ ಪೌಡರ್ ಹಾಕಿದ ಮೇಲೆ. ನೋಡಿ, ಇದು ಸ್ವಲ್ಪ ಏಲಕ್ಕಿ ಪೌಡರು ಸ್ವಲ್ಪ ಗಂಟು ಗಂಟಿದ್ರೆ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ನೋಡಿ, ಈಗ ರೆಡಿ ಆಗಿದೆ. ಇಷ್ಟು ಗಟ್ಟಿ ಆದರೆ ಸಾಕು ನಮಗೆ ಫ್ರೆಂಡ್ಸ್. ಈಗ ಇದನ್ನು ನಾನು ತೆಗಿತೇನೆ. ಈಗ ರೆಡಿ ಆಗಿದೆ ನೋಡಿ. ಅದಕ್ಕೆ ನಾನೀಗ ಮಾಡಿರೋಂಥದ್ದು ಹಾಕೋತೇನೆ ನೋಡಿ ಎಲ್ಲವನ್ನು. ನೋಡಿ, ಈ ಥರ ಎಲ್ಲವನ್ನು ಇದಕ್ಕೆ ಹಾಕೊಂಡ್ಬಿಡ್ತೇನೆ. ನೋಡಿ, ಒಂದು ಅರ್ಧ ಮುಕ್ಕಾಲು ಗಂಟೆ ಹೊರಗಡೆನೆ ಇಡ್ತೇನೆ ಇದನ್ನು. ಆಮೇಲೆ ಇದ್ರ ಮೇಲೆ ಒಂದು ಟೋಪನ್ ಮುಚ್ಚಿ ಫ್ರಿಜ್ಜರಲ್ಲಿ ಇಡ್ತೇನೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಫ್ರಿಜ್ಜರಲ್ಲಿ ಇಟ್ಬಿಡ್ತೇನೆ. ಈಗ ಹೊರಗೆ ಇಟ್ಕೋತೇನೆ. ಈಗ ಅರ್ಧ ಗಂಟೆ ತಣ್ಣಗಾಗಲಿ, ಮತ್ತೆ ನಿಮಗೆ ತೋರಿಸ್ತೇನೆ. ನೋಡಿ, ನಾನು ತೆಂಗಿನ ಹಾಲಿಂದು ಸ್ವೀಟ್ ಪುಡ್ಡಿಂಗ್ ಅಥವಾ ಗಿಣ್ಣು ಮಾಡಿದ್ನೆಲ್ಲ ಫ್ರೆಂಡ್ಸ್. ನೋಡಿ, ಒಂದು ಅರ್ಧ ಗಂಟೆ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಸಖತ್ತಾಗಿದೆ ಅಲ್ಲ. ಇದನ್ನೀಗ ಟರ್ನ್ ಮಾಡ್ಕೋತೇನೆ. ನೋಡಿ, ಹಾಗೆ ಕೈಯಲ್ಲಿ ಕೂಡ ಬರುತ್ತೆ ಇದು ಈಜಿಯಾಗಿ. ವಾವ್, ನೋಡಿ ಮಸ್ತಾಗಿ ಬಂತಲ್ಲ ಫ್ರೆಂಡ್ಸ್. ನೋಡಿ, ಇದನ್ನೀಗ ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಫ್ರೆಂಡ್ಸ್. ನೋಡಿ, ಒಂಚೂರು ಕೈಗಿದಾಗಿಲ್ಲ. ಈಗ ನಿಮಗೆ ಇದನ್ನು ಕಟ್ ಮಾಡಿ ಕೂಡ ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂಥೇಳಿ. ಮಸ್ತಾಗಿದೆ ನೋಡಿ.
ಸಖತ್ತಾಗಿದೆ ಇದು. ಸಕ್ಕರೆ ಹಾಕಿ ಮಾಡಿದ್ದೇನೆ ಫ್ರೆಂಡ್ಸ, ನಿಮಗೆ ಬೆಲ್ಲ ಕೂಡ ಹಾಕಿ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಮಸ್ತಾಗಿದೆಯಲ್ಲ ನೋಡಿ, ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲೇ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ನಿಮಗೆ ಒಂದು ತೋರಿಸ್ತೇನೆ ನೋಡಿ ಎಷ್ಟು ಈಸಿಯಾಗಿ ಗಿಣ್ಣದ ವಡೆನ ಅಂತ ಹೇಳ್ಬೋದು. ಇದು ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ, ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ. ಒಟ್ಟ ಬರೋದಿಲ್ಲ ದೇವ, ಮಣ್ಣ ಬಾಗೋತಿ ಕುಡ್ದಂತ ಇಲ್ಲಿ ಬಸ್ ಹೆಂಗೆ ಕಟ್ ಮಾಡಿದ್ರೆ ನಿಮಗೆ ಇದನ್ನ ಗಿಡ ಕಟ್ ಮಾಡ್ಲೇನ? ಆ ಕೆಳಗೆ ಬೀಳ್ಬಾರ್ದು.
ಎಲ್ಲ.
ಹಾಂ, ಗೊನಿ ಮಾತ್ರ ಕೆಳಗೆ ಹಾಕ್ಬೇಡ್ರಿ, ಅದು ಮತ್ತೆ ಬೀಳ್ತೈತಿ. ಈಗ ಈಗ ಬಿತ್ರಿ, ಬಿತ್ತು ಬಿತ್ತು ಬಿತ್ತು. ಅಯ್ಯೋ ದೇವ, ಸಿಟ್
ಸ ಸ ಸ.
ಗೊನೆ ಬಿತ್ತು ಫ್ರೆಂಡ್ಸ್ ಕೆಳಗೆ. ಏಟ ಐತಾ? ಇಲ್ಲಲ್ಲ, ಬಳಕೆ ಕಡದ್ರಿ ಫ್ರೆಂಡ್ಸ್. ದೊಡ್ಡ ಗೊನೆ ಬಿಟ್ಟಿದೆ, ಹಣ್ಣಾಗಿದೆ ಕಾಯಿ, ಕಾಣ್ತಿರ್ಬೋದಲ್ಲ ನೋಡಿ, ಇಲ್ಲಿ ಎಲ್ಲ ಹಣ್ಣಾಗಿದೆ. ಈ ಥರ ಗಿಡದಲ್ಲೇ ಹಣ್ಣಾಗಿರುವಂಥದ್ದು ಇರಬೇಕು, ಅಂದರೆ ಚೆನ್ನಾಗಿರುತ್ತೆ. ಹಣ್ಣು ಆಗುತ್ತೆ, ಟೇಸ್ಟ್ ಇರುತ್ತೆ ಕಾಯಿ. ಕಡದಿಟ್ಟ ಮೇಲೆ ಹಣ್ಣಾಗುತ್ತಲ್ಲ, ಅದು ಟೇಸ್ಟ್ ಬರಲ್ಲ. ಇದು ಮಸ್ತಾಗಿ ಬರುತ್ತೆ ನೋಡಿ, ಕಲರ್ ಸೂಪರ್ ಬರುತ್ತೆ, ಟೇಸ್ಟಿಯಾಗಿ ಅಲ್ವಾ?